ಮಾಡ್ತಕ್ಕಂಥ ಜಯಂತಿ ಗೊತ್ತಾಯ್ತಾ? ಅದರಿಂದ ಬಿಜೆಪಿ ಅವರು ರಾಜಕಾರಣಕ್ಕೋಸ್ಕರ ವಿರೋಧ ಮಾಡ್ತಾರೆ. ಇದೇ ಯಡಿಯೂರಪ್ಪನವರು ಕೆಜೆಪಿ ಮಾಡಿದಾಗ ಇವರು ಮಾಡಿದ್ರು, ಶೋಭಾ ಕರಂದ್ಲಾಜೆ ಭಾಗವಹಿಸಿದ್ರು, ಟಿಪ್ಪು ಖಡ್ಗ ಎಲ್ಲ ಹಿಡ್ಕೊಂಡು ಕಿರೀಟ ಎಲ್ಲ ಹಾಕೊಂಡಿದ್ರು. ಈಗ ಯಾಕೆ ಈಗ ಬಿಜೆಪಿ ಸೇರ್ಕೊಂಡ ತಕ್ಷಣ ಹೆಂಗ್ ಮಾಡ್ತಾ ಇದಾರೆ?
ಅವರನ್ನು ಆಹ್ವಾನ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ವಿರೋಧ ಪಕ್ಷ ಅನಂತಕುಮಾರ್.
ಯಾರಿಗೆ? ಅವರು ಬರೋದು ಬಿಡೋದು ಅವರು ಸೇರಿದ್ದು.
ಅಲ್ಲ, ಬಂದ್ರೆ ಅವರು
ಹೇಳ್ರಿ, ಇಲ್ಲಿ ಪ್ರೋಟೋಕಾಲ್ ಪ್ರಕಾರ ನಾವು ಕರೀತೀವಿ. ಬರ್ಬೇಕು ಬೇಡ ಅನ್ನೋದು ಅವ್ರಿಗೆ ಸೇರಿದ್ದು, ಗೊತ್ತಾಯ್ತಾ? ಹಾಗಂತೇಳಿ ಅವ್ರು ಬರ್ಲಿಲ್ಲ ಅಂತ ನಾವು tippu jayanthi ನಿಲ್ಲಿಸ್ತೀವ? ನಾವು ಮಾಡೇ ಮಾಡ್ತೀವಿ.
ಟಿಪ್ಪು ಇತಿಹಾಸನ ಅದೇ ನಿಮ್ಮ ಮುಂದೆ
ಅವ್ರಿಗೆ ಗೊತ್ತಿಲ್ಲ, ಟಿಪ್ಪು ಇತಿಹಾಸ ಗೊತ್ತಿದ್ದವ್ರು ಏನ್ ಹೇಳ್ತಾರೆ?
ಕಾನೂನು ಸುವ್ಯವಸ್ಥೆಗೆ ಯಾವ ತರ ಇನ್ ಕೇಸ್
ಮೈಸೂರು ಯುದ್ಧ ಗೊತ್ತಂತ ಅವ್ರಿಗೆ? ಮೈಸೂರು 4 ಯುದ್ಧಗಳು ಗೊತ್ತೇನ್ರಿ ಅವ್ರಿಗೆ? ಟಿಪ್ಪು ಹೆಂಗ್ ಸತ್ತ ಅಂತ ಗೊತ್ತಾ? ಅವ್ರ ಮಕ್ಕಳನ್ನ ಯಾಕೆ ಅಡ ಇಟ್ಟಿದ್ದ ಅಂತ ಗೊತ್ತಾ? ಏನು ಗೊತ್ತಿಲ್ಲ ಅವ್ರಿಗೆ. ಬಿಜೆಪಿ
ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ, ಕಾನೂನು ಸುವ್ಯವಸ್ಥೆಗೆ ಆ ಸಂದರ್ಭದಲ್ಲಿ ಧಕ್ಕೆ ಆದ್ರೆ ಯಾವ ತರ ಎಚ್ಚರಿಕೆ?
ಏನಾಗಲ್ಲ. ಯಾರೋ ಒಬ್ರು ಬರದೇ ಹೋದ್ರೆ ಕಾನೂನು ಸುವ್ಯವಸ್ಥೆನೂ ಧಕ್ಕೆ ಆಗಲ್ಲ, ಏನೂ ಆಗಲ್ಲ.
Thank you, thank you.
You will manage.